ನಿನ್ ಯಾಸ ನಾಚಿಕೆ ಹಾಕಿಲ್ವಾ ಇಂತ ಮಾತಾಡಕ್ಕೆ ನಿಂಗೆ? ನಮ್ಮ ದೇಶದಾಗಿಂತ ದರಿದ್ರ ಐತೆ ಅಂತ ತಿಳಿದೇ ಇರೋ ನಮ್ಮ ಜನಕ್ಕೆ ತೋರಿಸಿ ನಮ್ಮ ಜನಗಳು ಎಚ್ಚೆತ್ಕೊಳ್ಳೋಂಗ್ ಮಾಡದ್ಬಿಟ್ಟು ನಮ್ಮಲ್ಲಿರೋ ದರಿದ್ರಕ್ಕೆ ಇನ್ನಷ್ಟು ಬಣ್ಣ ಹಚ್ಚಿ ಅದನ್ನ ಹೊರದೇಶಕ್ಕೆ ಕಳಿಸಿ ಅಲ್ಲಿ ಮೆರವಣಿಗೆ ಮಾಡಿಸಿ ಬಹುಮಾನ ತಕೊಳ್ಳೋ ನೀವು ಚಿತ್ರಗಾರರು, ಇದು ಚಿತ್ರಕಲೆನಾ? ತಗೊಂಡೋಗಿ ತಿಪ್ಪೆ ಬಿಸಾಕಮ್ಮ. ಇನ್ಯಾವ್ದು ನಮ್ ದೇಶದಾಗ ಇಲ್ವೇ ಇಲ್ಲ ಅಲ್ವಾ? ಚಾಮುಂಡಮ್ಮನ ಬೆಟ್ಟ ಇಲ್ವಾ? ಮೈಸೂರು ಅರಮನೆ ಇಲ್ವಾ? ಜೋಗ ಜಲಪಾತ ಇಲ್ವಾ? ಮಲ್ನಾಡ್ ಇಲ್ವಾ? ಬೇಲೂರು ಶಿಲಾಬಾಲಿಕೆ ಇಲ್ವಾ? ಇಂಥದ್ದನ್ನೆಲ್ಲ ಬರೆದು ಇದು ನಮ್ಮ ದೇಶ, ಇದು ನಮ್ಮ ಕಲೆ ಅಂತ ಹೊರದೇಶದವ್ರಿಗೆ ಎದೆ ತಟ್ಕೊಂಡು ಹೇಳು. ನಿಮ್ಮಂತ ದುಡ್ಡಿರೋರು ಶ್ರೀಮಂತರು ಸುತ್ತ ಮುತ್ತ ಇರೋ ಬಡತನನ ಕಂಡು ಕನಿಕರ ತೋರಿಸಿ ಹಣಸಹಾಯ ಮಾಡಿ ಬಡವ್ರನ್ನ ಉದ್ಧಾರ ಮಾಡ್ಬೇಕು. ಅದು ಬಿಟ್ಬಿಟ್ಟು ಹೆಸರ್ನು ಹಣನು ಸಂಪಾದನೆ ಮಾಡಕ್ಕೆ ನವೀನ್ ಕಲೆನ ಹೊರದೇಶಕ್ಕೆ ಕಳಿಸ್ತಾಳಂತೆ, ಹೊರದೇಶಕ್ಕೆ ಕಳಿಸ್ಬಿಡು. ಇಷ್ಟು ತಿಳ್ಕೋ, ಯಾವತ್ತೂ ನಾವು ಮಾಡೋ ಕೆಲಸದಿಂದ ನಾಲ್ಕು ಜನಕ್ಕೆ ಒಳ್ಳೇದಾಗ್ಬೇಕು, ಆಗ್ಲೇ ಅದು ಕಲೆ, ಇಲ್ಲದೆ ಹೋದ್ರೆ ಕೊಲೆ.